ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಉದ್ಘಾಟನಾ ಉದ್ಘಾಟನೆಯನ್ನ ಮಾಡ್ತಾ ಇದ್ದೇವೆ. ಈ ಉದ್ಘಾಟನೆ ಇಡೀ ಪರಿಸರದ ರಕ್ಷಣೆ ಮತ್ತು ಸಂರಕ್ಷಣೆಯ ಪ್ರತೀಕವಾಗಿದೆ. ಈ ಒಂದು
ಇವರು ಮಾಡಿದ್ದಾರೆ. ಚಪ್ಪಾಳೆಯನ್ನು ತಟ್ಟೋದ್ರ ಮೂಲಕ ಎಲ್ಲರೂ ಅವರನ್ನು ಬೆಂಬಲಿಸಬೇಕಾಗಿದೆ. ಸಾಧನೆ.
ಸ್ಥಳದ ಕೊರತೆ ಇರುವುದರಿಂದ ಈ ಒಂದು ಬ್ಯಾಚ್ ಅನ್ನ ಸನ್ಮಾನ ಮಾಡ್ತಾ ಇದ್ದೇವೆ. ನಂತರ ಇನ್ನು ಮುಂದುವರೆದ ಭಾಗವಾಗಿ ಕೆಲವು ಅಧ್ಯಕ್ಷರನ್ನು ಸನ್ಮಾನ ಮಾಡಲಾಗುತ್ತದೆ.
ಎಲ್ಲರನ್ನ ಒಳಗೊಂಡಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕ್ಯಾಲೆಂಡರ್. ಈ ಒಂದು ಕ್ಯಾಲೆಂಡರ್ನ ನಾವು ಈ ಸಂದರ್ಭದಲ್ಲಿ ನಮ್ಮ ಸ್ವಾಸ್ಥ್ಯ ಸಮಾಜಕ್ಕಾಗಿ ಪೂಜ್ಯರ ವತಿಯಿಂದ ನಾವು ಅರ್ಪಿಸ್ತಾ ಇದ್ದೇವೆ.
ಅಧ್ಯಕ್ಷರುಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿಯರೇ, ಏನಿವತ್ತು ಸುಮಾರು ವರ್ಷಗಳ ಹಿಂದೆ ಕನಕದಾಸರು ನುಡಿದಂಥ ಕುಲ ಕುಲ ಎಂದು ಹೊಡೆದಾಡಿರಿ, ಕುಲದ ನೆಲೆ ಬಲ್ಲಿರ ಬಲ್ಲಿರ ಅಂತೇಳಿ ಈ ಈ ಸಮಾರಂಭ ನೋಡಿದರೆ ಸಾಕ್ಷಾತ್ ನಮ್ಮ ಕನಕದಾಸರ ವಾಣಿಗಳನ್ನು ನೆನೆಸಿಕೊಳ್ಳುತ್ತಾ ಈ ಮುಂದಿನ ದಿನಗಳಲ್ಲಿ ಅದೇ ರೀತಿ ಈ ಸಮಾಜದ ಎಲ್ಲ ಸಮಾಜದ ಅಧ್ಯಕ್ಷರುಗಳನ್ನು, ಪದಾಧಿಕಾರಿಗಳನ್ನು ಈ ವೇದಿಕೆ ಮೇಲೆ ಕುಂದಿರಿಸಿ ನಮ್ಮನ್ನೆಲ್ಲ ಸನ್ಮಾನ ಮಾಡಿದ್ದಕ್ಕೆ ಮೊದಲನೇದಾಗಿ ತಮಗೆ ಧನ್ಯವಾದಗಳನ್ನು ಹೇಳುತ್ತಾ, ಜಾತ್ಯತೀತತೆ ಜಾತ್ಯತೀತದ ಸಮಾರಂಭ ಅಂದ್ರೂ ಸುಧಾ ಅಡ್ಡಿ ಇಲ್ಲ ಇದರಲ್ಲಿ. ಅದೇ ರೀತಿಯಾಗಿ ಎಲ್ಲ ಜನಾಂಗದವರನ್ನ ಯಾರು ಪ್ರೀತಿಸ್ತಾನೋ ಅವನು ಅವರನ್ನ ದೇವರು ಪ್ರೀತಿಸ್ತಾನ ಅಂತೇಳಿ ನಾನು ಈ ಮಾತಿಗೆ ಹೇಳಕ್ ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನಾನು ಹೆಚ್ಚಿಗೆ ಮಾತಾಡಕ್ ಬರಲ್ಲ. ಏನು ನದಾಫ್ ಸಂಘದವರು ತಮ್ಮ ಬೇಡಿಕೆಯನ್ನು ಇಟ್ಟಿದ್ದೀರಿ, ನಾನು ನೆಕ್ಸ್ಟ್ ಬಾಡಿಯಲ್ಲಿ ಇಟ್ಕೊತಿದ್ದೀನಿ ಇದನ್ನು. ಅದರಲ್ಲಿ ಈ ಸಿ ಎಸ್ ಐಗಳು ಮೊದಲು ಗ್ರಾಮ ಪಂಚಾಯತ್ ಇದ್ದಾಗ ಕೊಡ್ತಾ ಇದ್ರು, ಎಲ್ಲ ಜನಾಂಗದವರಿಗೆ, ಆಮೇಲೆ ಸಂಘ ಸಂಸ್ಥೆಗಳಿಗೆ ಕೊಡ್ತಾ ಇದ್ರು. ನಾವು ಸ್ವಾಮಿ ವಿವೇಕಾನಂದ ಟ್ರಸ್ಟಿಗೆ ನಾವು ಕಡ್ಲಾಬಳ ಪಂಚಾಯತಿಯಿಂದ ಒಂದು ಅರ ಕಲ್ಯಾಣ ಮಂಟಪದ ಹಿಂದ್ಗಡೆ ಅವಾಗ ತಗೊಂಡಿದ್ವಿ. ಈಗ ಪುರಸಭೆ ಆ ಸಿ ಎಸ್ ಐಟಿಗೆ ಒಂದಿಷ್ಟು ಗೌರ್ಮೆಂಟ್ ಫೀಸ್ ಅಲಾಟ್ ಮಾಡಿದ್ದಾರೆ. ಏನು ರಿಜಿಸ್ಟ್ರೇಷನ್ ಫೀ ಇರುತ್ತೆ.
ಬೇಕು, ಅವರೆಲ್ಲರ ಜೊತೆ ನಾವು ಕೂಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕ್ಯಾಲೆಂಡರ್ನ ಆಯೋಜನೆ ಮಾಡಿದ್ವಿ. ಆ ಕ್ಯಾಲೆಂಡರ್ ಆಯೋಜನೆ ಮಾಡಿದ್ರಲ್ಲಿ ಎಲ್ಲಾ ಸಮುದಾಯದ ಅಧ್ಯಕ್ಷರನ್ನು ಅವರಿಗೆ ಸನ್ಮಾನ ಮಾಡ್ಬೇಕು ಅನ್ನೋದು ನಮ್ಮದೊಂದು ಅಭಿಲಾಷೆ ಆಗಿತ್ತು. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ ಈ ಒಂದು ಸಮುದಾಯದ ಅಧ್ಯಕ್ಷರನ್ನು ಇಲ್ಲಿ ವೇದಿಕೆ ಮೇಲೆ ಕರೆಯಲಾಗ ಬಂದು ಈ ವೇದಿಕೆ ಮೇಲೆ ಆಸೀನರಾಗಬೇಕಂತ ಹೇಳ್ತಾ ಇದ್ದೀನಿ. ಮೊದಲಿಗೆ ಬೇಡ ಜಂಗಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಜಿ ಎಂ ಜಗದೀಶ್ ರವರು ಬರಬೇಕು. ಅದೇ ರೀತಿ ನಮ್ಮ ಅಂಬೇಡ್ಕರ್ ಸಂಘದ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ದೊಡ್ಡಬಸಪ್ಪ ಬಿ ರವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ.
ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಇಬ್ಬರು ಎಲ್ಲಾ ಸದಸ್ಯರು, ಎಲ್ಲಾ ಗಣ್ಯ ಮಹನೀಯರಿಗೆ ಕ್ಯಾಲೆಂಡರ್ ನೀಡುವುದರ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಒಂದು ಕ್ಯಾಲೆಂಡರ್ನ ವಿಶೇಷತೆ ಅಂತ ಹೇಳಿದ್ರೆ, ಸರ್ವ ಜನಾಂಗದ ಸಂಘ ಸಂಸ್ಥೆಗಳ ಅಧ್ಯಕ್ಷರ ಒಂದು ಬಾವುಟಗಳ ಮೂಲಕವಾಗಿ ನಮ್ಮ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂತಹ ಮತ್ತು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ, ಪ್ರತಿಭಾ ಪುರಸ್ಕಾರದಲ್ಲಿ, ಇಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದಿರ್ತಕ್ಕಂತಹ ಎಲ್ಲರನ್ನ ಒಳಗೊಂಡಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಕ್ಯಾಲೆಂಡರ್. ಈ ಒಂದು ಕ್ಯಾಲೆಂಡರ್ನ ನಾವು ಈ ಸಂದರ್ಭದಲ್ಲಿ ನಮ್ಮ ಸ್ವಾಸ್ಥ್ಯ ಸಮಾಜಕ್ಕಾಗಿ ಪೂಜ್ಯರ ವತಿಯಿಂದ ನಾವು ಅರ್ಪಿಸ್ತಾ ಇದ್ದೇವೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕವಾಗಿ ಈ ಒಂದು.
وإياك نستعين. صراط المستقيم، صراط الذين أنعمت عليهم، غير المغضوب عليهم ولا الضالين.
ನಾನು ಇಂದು ಪೂಜೆಯಲ್ಲಿ ಸಾಗುವ ಸದುದ್ದೇಶದಿಂದ ಮತ್ತು ನಿಮ್ಮೆಲ್ಲರ ಸಹಕಾರ ಪಡೆಯುವ ನಿಟ್ಟಿನಲ್ಲಿ ನಾವು ಇಂದು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ಪೂಜ್ಯರು ನಮ್ಮೆಲ್ಲರೂ ನಮ್ಮೆಲ್ಲರಿಗೂ ಆಶೀರ್ವಚ ಆಶೀರ್ವಚನ ನೀಡಲಿದ್ದಾರೆ ಹಾಗೂ ಕಾರ್ಯಕ್ರಮದ ಉದ್ಘಾಟನೆಯನ್ನು ಹಗರಿ ಬೊಮ್ಮನಹಳ್ಳಿ ಪುರಸಭೆಯ ಅಧ್ಯಕ್ಷರಾದ ಶ್ರೀ ಮರಿ ರಾಮಣ್ಣನವರು ಉದ್ಘಾಟನಾ ನುಡಿ ನುಡಿಯಲಿದ್ದಾರೆ. ಸ್ವಾಮಿ ವಿವೇಕಾನಂದರ ನುಡಿಯಂತೆ ಸಾಧನೆ ಇಲ್ಲದೆ ಸತ್ತರೆ ಸಾವಿಗೆ ಅವಮಾನ, ಆದರ್ಶವಿಲ್ಲದೆ ಬದುಕಿದರೆ ಬದುಕಿಗೆ ಅವಮಾನ ಅನ್ನು ಅನ್ನುವಂತೆ ಇಂದು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ನಮ್ಮೂರಿನ ರೈತ ಸಂಘ, ಪ್ರಸೂತಿ, ಕಲಾಕ್ಷೇತ್ರ, ಚಿತ್ರಕಲೆ, ನಾಟಕ, ದೇಹದಾರ್ಢ್ಯ ಇನ್ನು ಮುಂತಾದ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಎಂದು ಹೇಳಲು ಹೆಮ್ಮೆ ಆಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕ್ಯಾಲೆಂಡರ್ ಅನ್ನು ಮುಖ್ಯ ಅತಿಥಿಗಳು.